ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ sumant ಸಾವಿಗೆ ಇದುವರೆಗೂ ಕೂಡ ಯಾವುದೇ ಒಂದು ಕೊಲೆ ಮಾಡಿರುವಂಥ ವ್ಯಕ್ತಿಯ ಸುಳಿವಾಗಲಿ ಅಥವಾ ಸಾಕ್ಷಿಯಾಗಲಿ ಇದುವರೆಗೂ ಒಂದಿಷ್ಟು ಕೂಡ ಪತ್ತೆ ಆಗಿಲ್ಲ. ಸೊ ಈ ಕುರಿತಾಗಿ ಸಾಕಷ್ಟು ಜನಗಳು ಒಂದಿಷ್ಟು ಕಣ್ಣೀರು, ಸಂತಾಪ ಅಂಥದ್ದೆಲ್ಲವನ್ನು ಕೂಡ ತೋರಿಸ್ತಾ ಇದ್ದಾರೆ. ಎಲ್ಲದರ ನಡುವೆ ಒಂದಿಷ್ಟು ನಮ್ಮ ರಾಜ್ಯದ ಸಚಿವರಾಗಿರಬಹುದು ಅಥವಾ ಸ್ಥಳೀಯ ಶಾಸಕರುಗಳಾಗಿರಬಹುದು, ಅವರ ಒಂದು ಕಣ್ಣೀರನ್ನು ಒರೆಸೋದಕ್ಕೆ ಬಂದಿಲ್ಲ ಅನ್ನೋದು ಸಾಕಷ್ಟು ಜನರ ಆಕ್ರೋಶ ಮತ್ತು ಒಂದಿಷ್ಟು ಆಸೆ ಅಂಥದ್ದೆಲ್ಲವೂ ಕೂಡ ಇತ್ತು. ಸೊ ಸತತವಾಗಿ ನಮ್ಮ Just News ಕೂಡ ಅದರ ಕುರಿತಾಗಿ ಕೆಲಸವನ್ನು ಕೂಡ ಮಾಡ್ತಾ ಇತ್ತು. ಏನು ಅಂತಂದರೆ, ಈ ಒಂದು ಎಂಟರ್ಟೈನ್ಮೆಂಟ್ ವಿಚಾರಕ್ಕೆ ಅಥವಾ ಬೇರೆ ಯಾವುದೋ ರಿಯಾಲಿಟಿ ಶೋ ಅಲ್ಲಿ ವಿನ್ನರ್ ಆಗಿರುವಂಥವನ್ನ ಮಾತನಾಡಿಸೋದಕ್ಕೆ ಅಥವಾ ಆತನ ಜೊತೆಗೆ ಮಾತನಾಡೋದಕ್ಕೆ, ಸಮಯವನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅಥವಾ ಅನೇಕ ಸಚಿವರಿಗೆ ಒಂದಿಷ್ಟು ಸಮಯ ಇದ್ದರೂ ಕೂಡ, ರಾಜ್ಯದಲ್ಲಿ ಒಂದು ಮಗುವಿನ ಸಾವಾದರೂ ಕೂಡ ಆ ಒಂದು ಮಗುವಿನ ಅಥವಾ ಆ ಒಂದು ಕುಟುಂಬದ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ನಮ್ಮ ರಾಜ್ಯದ ಕೆಲವು ಜನ ಮಾಡಲಿಲ್ಲ ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮಾಡಿಲ್ಲ ಅನ್ನೋದು ಒಂದಿಷ್ಟು ಸತತವಾದಂತಹ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಇದರ ಪ್ರತಿಫಲವಾಗಿ ಇದೀಗ ಒಂದು ಹಂತದ ಅಥವಾ ಒಂದು ಹಂತಕ್ಕೆ ಒಂದಿಷ್ಟು ಸಚಿವರನ್ನ ಅಥವಾ ಸ್ಥಳೀಯ MLA ಅವರನ್ನ ಈ ಒಂದು ಸಂದೇಶ ತಲುಪಿದೆ ಅಂತ ಕಾಣಿಸುತ್ತೆ. ಈಗ Harish punja ಅವರು sumant ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. sumant ಮನೆಗೆ ಭೇಟಿ ಕೊಟ್ಟು ಅವರಿಗೆ ಒಂದಿಷ್ಟು ಭರವಸೆ, ಒಂದಿಷ್ಟು ಸಾಂತ್ವನವನ್ನು ಹೇಳಿ ಬಂದಿದ್ದಾರೆ. ಈ ಕುರಿತಾಗಿ Harish punja ಅವರು ಅವರ ಕುಟುಂಬವನ್ನು ಭೇಟಿಯಾಗಿ ಈ ಕೇಸಲ್ಲಿ ಯಾರಿದ್ದಾರೆ, ಇದಕ್ಕೆ ಮುಖ್ಯ ಸೂತ್ರಧಾರಿ ಯಾರು, ಈ ಕುರಿತಾಗಿ ಆದಷ್ಟು ಬೇಗ ನ್ಯಾಯ ಸಿಗೋ ರೀತಿಯಲ್ಲಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಆ ಕುಟುಂಬಕ್ಕೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ Harish punja ಅವರು ಈಗ ಗೃಹ ಸಚಿವರನ್ನು ಕೂಡ ಭೇಟಿಯಾಗಿ ಅವರಲ್ಲಿಯೂ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆ ಕುರಿತಾಗಿ ಕಳೆದ ವಿಡಿಯೋದಲ್ಲೂ ಕೂಡ ನಾನು ನಿಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಈಗ ಇದೊಂದು ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಈ Just News ವಿಶೇಷವಾಗಿ ಈ ಒಂದು ನಮ್ಮ ರಾಜ್ಯದ ಜನನಾಯಕರನ್ನ ಎಳೆದುಕೊಂಡು, ಅಂದರೆ ಯಾರ್ಯಾರೆಲ್ಲ ಕರ್ತವ್ಯಗಳನ್ನು ವಿಫಲವಾಗಿ ಅಥವಾ ಕರ್ತವ್ಯವನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇತ್ತು. ಹಾಗಾಗಿ ಈಗ ಕೆಲವೊಂದಿಷ್ಟು ಜನ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಇದಕ್ಕೆ ರಾಜಕೀಯ ತಿರುವು ಕೂಡ ಸಿಗುವಂಥ ಸಾಧ್ಯತೆ, ಅಥವಾ ಈ ರಾಜಕೀಯ ತಿರುವು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜನಪ್ರತಿನಿಧಿಗಳು ಕೂಡ ಈ ಕೇಸಲ್ಲಿ ಇದೀಗ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ನಮ್ಮ ಜನಗಳು ನಾವು ಮಾಡಿರುವಂಥ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ, ಶೇರ್ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಎಲ್ಲದರ ಪ್ರತಿಫಲವಾಗಿ sumant ಸಾವಿಗೆ ನ್ಯಾಯ ಕೊಡಿಸುವಂಥ ಹಂತ ಇದೀಗ ಒಂದೊಂದಾಗಿ ಮೇಲೆ ಬರ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ 15 ದಿನಗಳು ಕೂಡ ಕಳೆದೋಗ್ಬಿಟ್ಟಿದೆ. ಪೊಲೀಸ್ ಇಲಾಖೆಯು ಕೂಡ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನು ಬಿಟ್ಟು ಬೇರೆ ಏನೂ ಹೇಳ್ತಾ ಇಲ್ಲ ಅಂತ ನೀವು ಕೂಡ ಕಾಮೆಂಟ್ ಮಾಡ್ತಾ ಇದ್ದೀರಿ. ಸೊ ಸತತವಾಗಿ ನಾವು ವಿಡಿಯೋಗಳನ್ನು ಪ್ರಸಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಏನಾದರೂ ಅಪ್ಡೇಟ್ಗಳು ಇರಬೇಕಲ್ವಾ? ಅಪ್ಡೇಟ್ಗಳಾದಂಥ ಸಂದರ್ಭದಲ್ಲಿ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಏನೂ ಮಾಹಿತಿ ಇಲ್ಲ ಅಂತ ಕೈಕಟ್ಟಿ ಕುಳಿತುಕೊಂಡ್ರೆ ಅಥವಾ ವಿಡಿಯೋಗಳನ್ನು ಪ್ರಸಾರ ಮಾಡದೆ ಕೂತ್ಕೊಂಡು ಬಿಟ್ಟರೆ sumant ಕೇಸು ಮುಚ್ಚೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಸತತವಾಗಿ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇರುವ ಕಾರಣದಿಂದಾಗಿ ಇವತ್ತು Harish punja ಅವರು ಕೂಡ sumant ಮನೆಗೆ ಬಂದು ಅವರ ಕುಟುಂಬಕ್ಕೆ ಒಂದಿಷ್ಟು ಸಾಂತ್ವನ ಹೇಳಿ ಹೋದರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಇದೀಗ ಇದಿಷ್ಟು ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಸುಮಂತ್ಗೆ ಆದಷ್ಟು ಬೇಗ ನ್ಯಾಯ ಸಿಗಬೇಕು. sumant ಸಾವಿಗೆ ನ್ಯಾಯ ಸಿಕ್ಕಾಗಲೇ ಮಾತ್ರ ರಾಜ್ಯದಲ್ಲಿ ಇಂತಹ ನಿಗೂಢವಾಗಿ ಸಾವುಗಳು ಅಥವಾ ಬೇರೆ ಬೇರೆ ರೀತಿಯಾದಂಥ ಸಾವುಗಳು ಆಗ್ತಾ ಇದ್ದಾವಲ್ಲ, ಅವುಗಳಿಗೆ ಒಂದು ಪಾಯಿಂಟ್ ಅಥವಾ ಒಂದಿಷ್ಟು ಭಯ ಹುಟ್ಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಈಗ sumant ಪ್ರಕರಣದಲ್ಲೂ ಕೂಡ ಅದೇ ಆಗ್ತಾ ಇರುವಂಥದ್ದು. ಸುಮಂತ್ಗೆ ಅಥವಾ sumant ಸಾವಿಗೆ ಯಾವುದೇ ರೀತಿಯಾದಂಥ ಇದುವರೆಗೂ ಕೂಡ ಮಾಹಿತಿ ಕೂಡ ಲಭ್ಯವಾಗ್ತಾ ಇಲ್ಲ. ಯಾರು ಕೊಲೆಗಾರರು ಅಥವಾ ಒಂದಿಷ್ಟು ಅನುಮಾನ, ಈ ರೀತಿಯಾಗಿ ಯಾವುದೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಈ ಬೆನ್ನಲ್ಲೇ sumant ಸಾವಿಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಏಕೈಕ ಪ್ರಶ್ನೆ ಕೂಡ ಕಾಡ್ತಾ ಇರುವಂಥದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದಾಗ sumant ಸಾವಿಗೆ ಯಾವಾಗ ನ್ಯಾಯ ಸಿಗುತ್ತೆ ಅನ್ನೋದು ಏಕೈಕ ಪ್ರಶ್ನೆ ಆಗಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಯಾಕೆ ಈ ರೀತಿಯಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ನೀಡೋದ್ರಿಂದ, ವಿಡಿಯೋಗಳನ್ನು ನೋಡೋದ್ರಿಂದ ನಮಗೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಜೊತೆಗೆ ಹೆಚ್ಚಿನ ನಮಗೂ ಕೂಡ ಸಪೋರ್ಟ್ ಸಿಕ್ಕಾಗ ಆಗುತ್ತೆ. ನಾವು ಈ ರೀತಿಯಾಗಿ ವಿಡಿಯೋಗಳನ್ನು ಮಾಡೋದಕ್ಕೆ ಜೊತೆಗೆ ಅನ್ಯಾಯದ ವಿರುದ್ಧ ಅಥವಾ ಯಾರಿಗೋ ನ್ಯಾಯ ಕೊಡಿಸೋಕ್ಕೆ ನಾವು ಹೋರಾಟವನ್ನು ಮಾಡೋದಕ್ಕೆ ಒಂದಿಷ್ಟು ನಮಗೂ ಕೂಡ ಶಕ್ತಿ ಬಂದಾಗೆ ಆಗುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.